ನಿ ಸರಿ ಮ ಗರಿ ಸನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ನಮಸ್ಕಾರ. NKR ಟಿವಿಯ ಎಲ್ಲ ಆತ್ಮೀಯ ವೀಕ್ಷಕ ಬಂಧು ಮಿತ್ರರೇ, ಅಗ್ನಿಹೋತ್ರ ಇದೊಂದು ಸಹಜ ಹಾಗೂ ಸರಳ ವಿಧಾನ. ಈ ಒಂದು ಅಗ್ನಿಹೋತ್ರದ ವಿಧಿವಿಧಾನವನ್ನು ಈಗ ನಾವು ಆಚರಿಸೋಣ. ಈ ಒಂದು ಸುಂದರವಾದಂಥ ಪರಿಸರದಲ್ಲಿ ಹಾಗೂ ಈ ದೇವರ ಸಾನ್ನಿಧ್ಯದಲ್ಲಿ ಇವತ್ತಿನ ಅಗ್ನಿಹೋತ್ರದ ಸಂಚಿಕೆ ಆಗ್ತಾ ಇದೆ. ಈ ದಿನದ ಒಂದು ಅಗ್ನಿಹೋತ್ರವನ್ನು ನಾವೆಲ್ಲರೂ ಪ್ರಾರಂಭಿಸೋಣ. ಪ್ರಾರಂಭದಲ್ಲಿ ಏನೆಲ್ಲ ಸಿದ್ಧತೆ ಅವಶ್ಯಕತೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಪಿರಮಿಡ್ ಆಕಾರದ ಅಗ್ನಿಕುಂಡ, ಹಾಗೆ ಅದಕ್ಕೆ ಬಳಸಲಿಕ್ಕೆ ದೇಸಿ ಹಸುವಿನ ಭರಣಿ, ಜೊತೆಗೆ ದೇಸಿ ಹಸುವಿನ ತುಪ್ಪ, ತುಂಡಾಗದೇ ಇರುವಂಥ ಅಕ್ಕಿಯನ್ನು ತಗೊಳ್ಬೇಕು. ಇದು ತುಂಡು ಆಗಿರಬಾರ್ದು ಮತ್ತು ಪಾಲಿಷ್ ಆಗಿರಬಾರ್ದು, ಆ ರೀತಿಯ ಅಕ್ಕಿಯನ್ನು ತಗೊಳ್ಬೇಕು. ಈಗ ಈ ಒಂದು ಅಗ್ನಿಹೋತ್ರದ ವಿಧಿವಿಧಾನವನ್ನು ನೋಡೋಣ. ಮೊದಲಿಗೆ ದೇಸಿ ಹಸುವಿನ ಬೆರಣಿಯನ್ನು ಈ ಒಂದು ಅಗ್ನಿಕುಂಡದಲ್ಲಿ ನಾವು ಜೋಡಿಸ್ಕೊಳ್ತಾ ಹೋಗೋಣ. ಚೌಕಾಕಾರವಾಗಿ ಈ ಒಂದು ಭರಣಿಯನ್ನು ನಾವು ಜೋಡಿಸ್ಕೊಳ್ಬೇಕು. ಮಧ್ಯದಲ್ಲಿ ಸಣ್ಣದಾದಂಥ ಒಂದು ಸ್ಥಳವನ್ನು ನಾವು ಮಾಡ್ಕೊಳ್ಬೇಕು. ಕಾರಣ ಆ ಅಗ್ನಿ ಪೂರ್ಣವಾಗಿ ಪ್ರವೇಶ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಮಧ್ಯದಲ್ಲಿ ಸಣ್ಣ ರಂಧ್ರವಾಗಿ ಇಟ್ಕೊಳ್ಳೋದು ಉತ್ತಮ. ಇದರ ನಡುವೆ ನಾವು ಸ್ವಲ್ಪ ಈ ಒಂದು ಅಗ್ನಿ ತಕ್ಷಣ ಹೊತ್ಕೊಳ್ಳೋದಕ್ಕೋಸ್ಕರ ಒಂದು ಪಚಕರ್ಪೂರ ಅಥವಾ ಬತ್ತಿಯನ್ನು ನಾವು ಬಳಸ್ಕೊಳ್ಳೋಣ. ಇದಾದ ನಂತರ ನಾವು ಈ ಒಂದು ಭರಣಿಗೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ಬೇಕು. ತುಪ್ಪದವನ್ನು ಸೇರಿಸ್ಕೊಂಡು ಹೀಗೆ ತುಪ್ಪದಲ್ಲಿ ಅದ್ದಿದಂಥ ಭರಣಿಯನ್ನು ನಾವು ಜೋಡಿಸ್ಕೊಳ್ಳೋಣ. ಈಗ ಅಗ್ನಿಹೋತ್ರಕ್ಕೆ ಅಗ್ನಿಕುಂಡ ಸಿದ್ಧವಾಗಿದೆ. ಈಗ ನಾವು ನಿಧಾನವಾಗಿ ಇದನ್ನು ಹಚ್ಚಿಸ್ಕೊಳ್ಳೋಣ. ನಾವು ಅಗ್ನಿಯನ್ನು ಪ್ರಜ್ವಲಿಸಲಾಗಿದೆ. ನಂತರ ಈಗ ಅಕ್ಷತೆಯನ್ನು ತೆಗೆದುಕೊಳ್ಳೋಣ. ಎರಡು ಭಾಗವನ್ನಾಗಿ ಮಾಡಿಕೊಳ್ಬೇಕು. ಯಾಕೆಂದರೆ ಅಗ್ನಿಹೋತ್ರದಲ್ಲಿ ಎರಡು ಬಾರಿ ಮಂತ್ರವನ್ನು ಉಚ್ಚರಿಸಿ ಅರ್ಪಣೆಯನ್ನು ಮಾಡಬೇಕಾಗತ್ತೆ, ಆಹುತಿಯನ್ನು ಕೊಡಬೇಕು. ಹಾಗಾಗಿ ಅಕ್ಕಿಯನ್ನು ಅಂದರೆ ತುಪ್ಪದಲ್ಲಿ ಅದ್ದಿರುವ ಅಕ್ಕಿಯನ್ನು ಎರಡು ಭಾಗವನ್ನಾಗಿ ನಾವು ಮಾಡಿಕೊಳ್ಬೇಕು. ಈಗ ಅಗ್ನಿ ಪ್ರಜ್ವಲವಾಗಿದೆ. ಅಗ್ನಿಕುಂಡದಲ್ಲಿ ಅಗ್ನಿ ಪ್ರಜ್ವಲಿಸ್ತಾ ಹೋಗ್ತಿದೆ. ಈ ಒಂದು ಸಮಯ ಮತ್ತು ಸೂರ್ಯಾಸ್ತಮದ ಈ ಸಮಯವನ್ನು ನಾವು ಹೊಂದಿಸ್ಕೊಳ್ಬೇಕು.
ಆ ಸಮಯಕ್ಕೆ ನಾವು ಸರಿಯಾಗಿ ಈ ಒಂದು ಆಹುತಿಯನ್ನು 2 ಬಾರಿ ನಾವು ಅಗ್ನಿಕುಂಡದಲ್ಲಿ ನೀಡಬೇಕು. ಈಗ ಸೂರ್ಯಾಸ್ತಮ ಸಮೀಪಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಆಹುತಿಯನ್ನು ಕೊಡೋಣ. ಮೊದಲನೇ ಆಹುತಿ ಮತ್ತು ಮೊದಲನೇ ಮಂತ್ರವನ್ನು ಉಚ್ಚರಿಸ್ತಾ ಈ ಒಂದು ಸಮರ್ಪಣೆಯನ್ನು ಮಾಡೋಣ. ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನಮಃ. ಎರಡನೇ ಮಂತ್ರ ಹಾಗೂ ಎರಡನೇ ಆಹುತಿ ಅಪಾನ ಮುದ್ರೆಯಲ್ಲಿ ತಗೊಳ್ಳೋಣ. ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನಂತರ ಯಾವುದೇ ಮಂತ್ರೋಚ್ಚಾರಣೆಗಳಿಲ್ಲ. ಈಗ ಧ್ಯಾನ ಸ್ಥಿತಿಯಲ್ಲಿ ಅಗ್ನಿಕುಂಡದವನ್ನು, ಅಗ್ನಿ ಪ್ರಜ್ವಲಿಸ್ತಾ ಇರೋ ಅಗ್ನಿಯನ್ನು ನಾವು ದಿಟ್ಟಿಸಿ ನೋಡ್ತಾ ಧ್ಯಾನಸ್ಥರಾಗಿ ಹೀಗೆ ಸಹಜ ಮತ್ತು ಸರಳವಾದಂಥ ಈ ಅಗ್ನಿಹೋತ್ರದ ವಿಧಿವಿಧಾನವನ್ನು ಪೂರೈಸಿದ್ದೀವಿ. ಈ ಒಂದು ಅಗ್ನಿಹೋತ್ರದಲ್ಲಿ ಯಾರು ಇದನ್ನು ಮಾಡಲು ಅರ್ಹರು? ಈ ಅಗ್ನಿಹೋತ್ರವನ್ನು ಮಾಡಲಿಕ್ಕೆ ಯಾವುದೇ ರೀತಿಯ ಜಾತಿ, ಮತ, ಪಂಥ ಭೇದಗಳಿಲ್ಲ. ಎಲ್ಲರೂ ಕೂಡ ಈ ಒಂದು ಅಗ್ನಿಹೋತ್ರವನ್ನು ಮಾಡಲಿಕ್ಕೆ ಅರ್ಹರು. ಯಾರು ಇದನ್ನು ಅಗ್ನಿಹೋತ್ರವನ್ನು ಮಾಡ್ತಾರೆ ಅವರು ಈ ಅಗ್ನಿಹೋತ್ರದ ವಿಧಿವಿಧಾನವನ್ನು ಅರಿತಿರಬೇಕು. ಅಂಥವರು ಈ ಅಗ್ನಿಹೋತ್ರವನ್ನು ಆಚರಿಸಬಹುದು. ಮತ್ತು ಮನೆಯಲ್ಲಿ ಎಲ್ಲರೂ ಸೇರಿ ಒಂದೇ ಅಗ್ನಿಹೋತ್ರವನ್ನು ಮಾಡಬಹುದು. ಆದರೆ ಸಮರ್ಪಣೆ ಮಾಡಬೇಕಾದ್ರೆ ಒಬ್ಬರೇ ಅದನ್ನು ಅರ್ಪಿಸಬೇಕು. ಮನೆಯ ಸದಸ್ಯರೆಲ್ಲರೂ ಸುತ್ತಲೂ ಕೂತು ಈ ಹೋಮವನ್ನು ಆಚರಿಸಬಹುದು. ಮುಖ್ಯವಾಗಿ ಈ ಒಂದು ಹೋಮವನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಸಮಯದಲ್ಲಿ ಮಾಡುವಂಥದ್ದು ಪ್ರಕ್ರಿಯೆ ಬಹಳ ಪ್ರಮುಖವಾಗಿರುವಂಥ ಅಂಶ. ಮತ್ತು ಇದಕ್ಕೆ ಬೇಕಾಗಿರುವ ಅಗತ್ಯವಾಗಿರುವಂಥ ವಸ್ತುಗಳನ್ನು, ಸಲಕರಣೆಗಳನ್ನು ಜೋಡಿಸ್ಕೊಂಡು ಈ ಒಂದು ಹೋಮವನ್ನು ಸರಳವಾಗಿ ಮಾಡಬಹುದು. ಮತ್ತು ತುಂಬ ಪ್ರಮುಖವಾಗಿ ಮನೆಯಲ್ಲಿ ಎಲ್ಲ ಸದಸ್ಯರು ಇದನ್ನು ಮಾಡಬಹುದು ಅಂತ ಹೇಳಿದ್ರೆ ಅಗ್ನಿಹೋತ್ರವನ್ನು ಮನೆಯ ಯಾವುದೇ ಮೂಲೆಯಲ್ಲಾದರೂ ಕೂಡ ಈ ಒಂದು ಅಗ್ನಿಹೋತ್ರವನ್ನು ಮಾಡಬಹುದು. ಮತ್ತು ಮನೆಯ ಎಲ್ಲ ಸದಸ್ಯರು ಕೂಡ ಈ ಒಂದು ಹೋಮವನ್ನು ಪ್ರತ್ಯೇಕವಾಗಿ ಕೂಡ ಮಾಡಬಹುದು. ಇನ್ನೂ ವಿಶೇಷ ಅಂದರೆ ಮನೆಯಲ್ಲಿ ಒಬ್ಬರೇ ಸದಸ್ಯರೇ ಇದನ್ನು ನಿತ್ಯ ಆಚರಿಸ್ಬೇಕಾ? ಹಾಗೇನಿಲ್ಲ. ಇಂದು ತಂದೆ ಆಚರಿಸಿದ್ರೆ ನಾಳೆ ಮಗ ಕೂಡ ಆಚರಿಸಬಹುದು, ನಾಳಿದ್ದು ಮಗಳು ಕೂಡ ಈ ಆಚರಣೆಯನ್ನು ಮಾಡಬಹುದು. ಈ ಆಚರಣೆಯಿಂದ ನಾವು ನಮ್ಮ ಮನೆಯ ಪರಿಸರವನ್ನು ಶುದ್ಧಗೊಳಿಸ್ಕೊಳ್ತಾ ಅಂತಃಕರಣವನ್ನು ಶುದ್ಧಿಗೊಳಿಸ್ಕೊಳ್ಳೋದಕ್ಕೆ ಬಹಳ ಉಪಯುಕ್ತವಾಗಿದೆ. ಮತ್ತು ಈ ಒಂದು ಅಗ್ನಿಹೋತ್ರದ ಆಚರಣೆಯ ಕಾರಣದಿಂದ ಪರಿಸರ ಶುದ್ಧಗೊಂಡು ಪರಿಸರದಲ್ಲಿ ನಿಷ್ಕಲ್ಮಶವಾದಂಥ ಈ ಒಂದು ಪರಿಸರದಿಂದ ನಾವು ಕೂಡ ಆರೋಗ್ಯವಾಗಿರ್ತೀವಿ. ಇಡೀ ಪರಿವಾರ ಆರೋಗ್ಯ ಮತ್ತು ಸಮೃದ್ಧಿಯನ್ನು ಹೊಂದಲಿಕ್ಕೆ ಕಾರಣವಾಗಿದೆ ಈ ಒಂದು ಸರಳವಾದ ಅಗ್ನಿಹೋತ್ರ. ಈ ಅಗ್ನಿಹೋತ್ರವನ್ನು ಎಲ್ಲರೂ ಆಚರಿಸೋಣ, ಅದರೊಂದಿಗೆ ಈ ಒಂದು ಅದ್ಭುತವಾದಂಥ ಲಾಭವನ್ನು ಪಡೆಯೋಣ. ಮಲಗುವ ಕೋಣೆಯಲ್ಲಿ ನಾವು ಸಾಮಾನ್ಯವಾಗಿ ಹೋಗಿದ ತಕ್ಷಣ ಮಲಗಬಾರ್ದು. ಉದಾಹರಣೆಗೆ ಊಟ ಆದ ತಕ್ಷಣ ಮಲಗುವಂಥ ಪರಿಪಾಠವಕ್ಕೆ ನಾವು ರೂಢಿಸ್ಕೊಳ್ಬಾರ್ದು. ಕಾರಣ, ತಗೊಂಡಂಥ ಆಹಾರ ಸರಿಯಾಗಿ ಜೀರ್ಣ ಆಗೋ ದೃಷ್ಟಿಯಿಂದ ನಾವು ತಕ್ಷಣ ಮಲಗಬಾರ್ದು. ಅದರಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಊಟ ಆದ ನಂತರ ಕನಿಷ್ಠ ತಮ್ಮ ಒಂದು ಅರ್ಧ ಗಂಟೆ ಸಮಯ ನಾವು ಎಚ್ಚರಿಕೆಯಿಂದ ಇರಬೇಕು. ಸಾಧ್ಯವಾದರೆ ವಾಯುವಿಹಾರಕ್ಕೆ ಹೋಗುವಂಥದ್ದು ಅಥವಾ ಓದುವಂಥದ್ದು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಅಂದಿನ ದಿನಚರಿಯ ಬಗ್ಗೆ ಮತ್ತು ನಿಮ್ಮ ಹಂಚಿಕೆಯನ್ನು ಮಾಡಿಕೊಳ್ಬೇಕು. ಸಹಜವಾಗಿ ಮಕ್ಕಳಿದ್ರೆ ಮನೆಯಲ್ಲಿ ಅವರ ಇಡೀ ದಿನದ ಕಾರ್ಯಕ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳುವಂಥದ್ದು ಮತ್ತು ಮನೆಯಲ್ಲಿರೋರ ಜೊತೆಗೆ ಒಂದು ಕುಟುಂಬದ ಬಗ್ಗೆ ಮಾತನಾಡುವಂಥದ್ದು ಅಥವಾ ತಮ್ಮ ಇಂದಿನ ಕಾರ್ಯಕ್ರಮಗಳು ಹೇಗಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಮನೆಯ ಸದಸ್ಯರ ಜೊತೆಗೆ ಚರ್ಚೆ ಮಾಡುವಂಥದ್ದು ಅಥವಾ ನಾಳಿನ ಏನಾದರೂ ಕಾರ್ಯಕ್ರಮಗಳಿದ್ದರೆ ಅವುಗಳ ಬಗ್ಗೆ ಚರ್ಚಿಸುವಂಥದ್ದು, ಇದೆಲ್ಲವನ್ನು ಮೀರಿ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂಥ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ಳೋದು ಉತ್ತಮ. ಇದಕ್ಕೆ ಜೊತೆಯಲ್ಲಿ ಒಳ್ಳೆಯ ಪುಸ್ತಕಗಳನ್ನು, ಒಳ್ಳೆಯ ಗ್ರಂಥಗಳನ್ನು, ಒಳ್ಳೆಯ ವಿಚಾರಗಳನ್ನು ಮಾತಾಡೋದ್ರಿಂದ ಮತ್ತು ಅದನ್ನು ಓದೋದ್ರಿಂದ ತುಂಬ ಲಾಭಕರವಾಗಿರುತ್ತೆ. ಕಾರಣ, ನಿದ್ದೆ ಮಾಡಿದಾಗ ನಾವು ಯಾವ ಯೋಚನೆ ಬಗ್ಗೆ ಮಾತಾಡಿದ್ದೀವಿ, ಯಾವುದನ್ನು ಓದಿದ್ದೀವಿ, ಅದು ನಮ್ಮ ಮೆದುಳಿನಲ್ಲಿ ಉಳ್ಕೊಳ್ಳುತ್ತೆ. ಅದರ ಮೇಲೆ ನಾವು ನಿದ್ದೆ ಮಾಡುವಾಗ ಬರುವಂಥ ಕನಸು ಅಥವಾ ಸಕಾರಾತ್ಮಕ ಯೋಚನೆಗಳು ನಮಗೆ ಶಕ್ತಿಯನ್ನು ಕೊಡುತ್ತವೆ. ನಾವು ತಕ್ಷಣ ಮಲಗೋದ್ರಿಂದ ನಮ್ಮ ಆಯಾಸ ಹೆಚ್ಚಾಗುತ್ತೆ, ಸರಿಯಾದ ಪಚನಕ್ರಿಯೆ, ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ ಮತ್ತು ಅದರಿಂದ ನಮಗೆ ಅನಾರೋಗ್ಯ ಕೂಡ ಹೆಚ್ಚಾಗುತ್ತೆ. ವಿಶೇಷವಾಗಿ ದೇಹದಲ್ಲಿ ಬೊಜ್ಜು ಹೆಚ್ಚಾಗುವಂಥದ್ದು ಕಾರಣ ಆಗುತ್ತೆ. ಯಾಕೆ ಅಂದರೆ ತಗೊಂಡಂಥ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲೋರಿ ಅದು ಬರ್ನ್ ಆಗೋದಿಲ್ಲ. ಆ ದೃಷ್ಟಿಯಲ್ಲಿ ಏನಾಗುತ್ತೆ, ಅದು ಹೆಚ್ಚು ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಬೊಜ್ಜು ಹೆಚ್ಚಾಗ್ತಾ ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಊಟ ಆದ ನಂತರ ಅರ್ಧ ಗಂಟೆ ವಿಶ್ರಾಂತಿ ಅಥವಾ 1 ಗಂಟೆ ವಿಶ್ರಾಂತಿಯನ್ನು ಕೊಟ್ಟು ನಾವು ಅಂತರ ಕೊಟ್ಟು ಮಲಗೋದ್ರಿಂದ ತುಂಬ ಮುಖ್ಯವಾಗಿ. ಮತ್ತು ಮಲಗುವಂಥ ಭಂಗಿಗಳಲ್ಲೂ ಕೂಡ ನಾವು ಸ್ವಲ್ಪ ಗಮನಿಸಬೇಕು. ಯಾವ ಕಡೆ ಹೊರಳಿ ಮಲಗೋದ್ರಿಂದ ಉತ್ತಮ ಆಗುತ್ತೆ ಅನ್ನೋದನ್ನು ನಾವು ಗಮನಿಸೋಣ. ಎಡಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪಿತ್ತಕೋಶ ಭಾಗಗಳು ಇರೋದ್ರಿಂದ ಆ ಭಾಗದಲ್ಲಿ ಒತ್ತಡ ಕೊಟ್ಟು ಮಲಗೋದ್ರಿಂದ ಆಹಾರದ ಪೂರ್ಣ ಒತ್ತಡ ಅಲ್ಲಿ ಬೀಳುತ್ತೆ. ಹಾಗಾಗಿ ಎಡಮಗ್ಗಿಲಿನಲ್ಲಿ ಮಲಗೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ತುಂಬ ಸುಲಭವಾಗುತ್ತೆ ಮತ್ತು ಸಹಕಾರಿಯಾಗುತ್ತೆ. ಜೀರ್ಣಕ್ರಿಯೆ ಉತ್ತಮವಾದಾಗ ಶರೀರದ ಆರೋಗ್ಯ ಸುಸೂತ್ರವಾಗಿರುತ್ತೆ. ಅಥವಾ ಇತರ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ, ಉದರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಚ್ಚಾಗಬಹುದು. ಹಾಗೆ ಅಂಗಾತವಾಗಿ ಮಲಗೋದ್ರಿಂದನೂ ಕೂಡ ಹೆಚ್ಚಿನ ಲಾಭವೂ ಇದೆ, ಉಪಯುಕ್ತವೂ ಇದೆ. ಇದಲ್ಲದೆ ನಾವು ಬೆಳಿಗ್ಗೆ ಎದ್ದ ನಂತರ ತಕ್ಷಣ ಎದ್ದು ಹೊರಗಡೆ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕ್ಕೆ ಮೊದಲು ನಿಧಾನವಾಗಿ ಬಲ ಮಗ್ಗಿಲಿನಲ್ಲಿ ಹೊರಳಿ ನಿಧಾನವಾಗಿ ಅಲ್ಲಿಂದ ನಾವು ಎದ್ದು ಕೂತು ಹಾಸಿಗೆ ಮೇಲೇ ಕೂತು ಕೆಲವು ವ್ಯಾಯಾಮಗಳನ್ನು ಮಾಡ್ಕೊಳ್ಬೇಕು. ಕಾರಣ ಅಂತೇಳಿದ್ರೆ ರಕ್ತದ ಪರಿಚಲನೆ ಸುಸೂತ್ರವಾಗಿರೋದಿಲ್ಲ ಮಲಗಿದ್ದಾಗ. ಹಾಗಾಗಿ ಎದ್ದ ತಕ್ಷಣ ನಮ್ಮ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕೆ ಮೊದಲು ನಮ್ಮ ದೇಹಕ್ಕೆ ಬೇಕಾದಂಥ ಪರಿಪೂರ್ಣವಾದ ರಕ್ತ ಪರಿಚಲನೆಯನ್ನು ಮಾಡ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಏನು ಕಾರಣ ಆಗುತ್ತೆ ಅಂದರೆ ಹೃದಯಕ್ಕೆ ಸರಿಯಾಗಿ ರಕ್ತ ಪರಿಚಲನೆ ಆಗದೆ ಇರೋದ್ರಿಂದ ನಮ್ಮ ಹೃದಯಾಘಾತ ಆಗುವಂಥ ಪರಿಣಾಮಗಳು ಹೆಚ್ಚು. ಹಾಗಾಗಿ ಕೈಕಾಲುಗಳಿಗೆ, ಕಾಲುಗಳಿಗೆ ಮತ್ತು ಕುತ್ತಿಗೆ ಭಾಗಕ್ಕೆ, ನಮ್ಮ ಶರೀರದ ಮಧ್ಯಭಾಗಗಳಿಗೆ ವ್ಯಾಯಾಮಗಳನ್ನು ಕೊಡಬೇಕು. ಹಾಗಾಗಿ ಕೈಗಳನ್ನು ಚಲನೆಯನ್ನು ಕೊಡಬೇಕು, ಕಾಲಿಗೆ ಕೆಲವು ಚಲನೆಯನ್ನು ಕೊಡಬೇಕು, ಹಾಗೂ ನಮ್ಮ ಶರೀರದ ಮಧ್ಯಭಾಗಕ್ಕೆ ಚಲನೆ ಕೊಡಬೇಕು, ಕುತ್ತಿಗೆ ಭಾಗಕ್ಕೆ ಕೆಲವು ವ್ಯಾಯಾಮಗಳನ್ನ ಮಾಡೋ ಮೂಲಕ ಶರೀರ ಪೂರ್ಣ ರಕ್ತ ಪರಿಚಲನೆ ಚೆನ್ನಾಗಿ ಆದ ಮೇಲೆ ನಾವು ನಮ್ಮ ದೈನಂದಿನ ಕಾರ್ಯಕ್ರಮಗಳಿಗೆ ತೊಡ್ಕೊಳ್ಬೋದು. ಇದನ್ನು ಪೂರ್ಣವಾಗಿ ಗಮನಿಸಿ. ಕೆಲವು ಬಾರಿ ಚಳಿಗಾಲದಲ್ಲಿ ಕೂಡ ನೀವು ಗಮನಿಸಿರ್ಬೋದು, ರಕ್ತ ಪರಿಚಲನೆ ಕಡಿಮೆ ಇರುತ್ತೆ. ಕಾರಣ, ವಾತಾವರಣ ತಂಪಾಗಿದ್ದಾಗ ಶರೀರದಲ್ಲಿ ಶಾಖದ ಕಡಿಮೆ ಇದ್ದು ರಕ್ತ ಪರಿಚಲನೆ ಬಹಳ ಕಡಿಮೆ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ನಾವು ತಕ್ಷಣ ಯಾವುದಾದ್ರೂ ಕಾರ್ಯವನ್ನು ಮಾಡಲಿಕ್ಕೆ ಮುಂದೆ ಹೋದರೆ ರಕ್ತ ಪರಿಚಲನೆ ಇಲ್ಲದೆ ನಮಗೆ ಸಾವು ಸಂಭವಿಸ್ಬೋದು, ಅಥವಾ ಹೃದಯಘಾತ ಆಗ್ಬೋದು, ಅಥವಾ ನಮ್ಮ ಲವಲವಿಕೆಯನ್ನು ನಾವು ಕಳ್ಕೊಳ್ತೀವಿ ಮತ್ತು ಆಸಕ್ತಿ ಕೂಡ ಕಳ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಎದ್ದ ತಕ್ಷಣ ಕಾರ್ಯಕ್ರಮಕ್ಕೆ ಹೋಗೋಕೆ ಮೊದಲು ಈ ರೀತಿಯ ಸಣ್ಣ ವ್ಯಾಯಾಮಗಳು ಮಾಡ್ಕೊಳ್ಳೋದು, ಕೈಗಳನ್ನು ರಭಸವಾಗಿ ಉಜ್ಜಿ ಕೈಗಳಲ್ಲಿ ಬಂದಂಥ ಶಾಖವನ್ನು ಶರೀರಕ್ಕೆ ಕೊಡೋದ್ರಿಂದ ರಕ್ತ ಪರಿಚಲನೆ ಉತ್ತಮವಾಗುತ್ತೆ. ಅದಾದ ನಂತರ ನಮ್ಮ ಕಾರ್ಯಗಳಿಗೆ ನಾವು ತೊಡಗಬಹುದು. ಎಲ್ಲ ಕಾರಣವನ್ನು ನಾವು ನೋಡ್ತಾ ಹೋದರೆ, ವಿಶೇಷವಾಗಿ ಕೆಲವರಿಗೆ ನಿದ್ದೆ ಬಂದಿರುತ್ತೆ, ಹೇಗಂದ್ರೆ ಹಾಗೆ ಮಲಗಿರ್ತಾರೆ. ಆ ಕೈಯನ್ನು ಓಡಿಸ್ಕೊಂಡು ಕಾಲನ್ನು ಸರಿಯಾಗಿ ಮಡ್ಚ್ಕೊಳ್ಳದೆ, ಸರಿಯಾಗಿ ಚಾಚ್ಕೊಳ್ಳದೆ ಹೀಗೆಲ್ಲ ಮಲಗೋದ್ರಿಂದ ನಿದ್ದೆಯ ಪ್ರಮಾಣವೂ ಕೂಡ ಕಡಿಮೆ ಆಗುತ್ತೆ. ದೇಹದ ಆಯಾಸ ಕಡಿಮೆ ಆಗೋಕ್ಕಿಂತ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಕೆಲವರು ಸಾಮಾನ್ಯ ಗಮನಿಸಿರ್ಬೋದು, ನಾನು ಇಷ್ಟೊತ್ತರೆಗೂ ಮಲಗಿದ್ದೆ, ಆದರೆ ಬೆಳಗ್ಗೆ ಎದ್ದಾಗ ಆ ತಾಜಾತನವೇ ಇರೋದಿಲ್ಲ, ಮೈಯೆಲ್ಲ ನೋವು ಇರುವಂಥದ್ದು, ತಾಜಾತನ ಇಲ್ಲದೆ ಇರುವಂಥದ್ದು, ಮುಖಭಾಗ ಹೂ ಥರ ಮುದುಡಿರುವಂಥದ್ದು ಭಾಸವಾಗುತ್ತೆ. ಕಾರಣ ಅಂತ ಹೇಳಿದ್ರೆ ಸರಿಯಾಗಿ ನಾವು ಮಲಗದೇ ಇರುವಂಥ ಕಾರಣ, ಹಾಗೂ ವಿಶ್ರಾಂತಿ ಸರಿಯಾಗಿ ನಮ್ಮ ದೇಹಕ್ಕೆ ಹೋಗದೇ ಇರೋ ಕಾರಣ, ಸರಿಯಾದ ರಕ್ತ ಪರಿಚಲನೆ ನಮ್ಮ ದೇಹಕ್ಕೆ ಆಗದೇ ಇರೋ ಕಾರಣ ಈ ಎಲ್ಲ ಸಮಸ್ಯೆ ನಾವು ಕಾಣ್ತೀವಿ. ಹಾಗಾಗಿ ಮಲಗುವಾಗ ತುಂಬ ಪ್ರಮುಖವಾಗಿ ಶರೀರವನ್ನು ತುಂಬ ಹಗುರಗೊಳಿಸಿ ಶಾಂತಗೊಳಿಸಿ ಮಲಗೋದು ತುಂಬ ಉತ್ತಮ. ಹಾಗಾಗಿ ಎರಡನೇದಾಗಿ ಮಲಗೋ ರೀತಿ, ಮುಖ್ಯವಾಗಿ ದಿಕ್ಕು. ನಾವು ಪೂರ್ವ, ದಕ್ಷಿಣ ಮತ್ತು ಪಶ್ಚಿಮಕ್ಕೆ ತಲೆ ಹಾಕಿ ಮಲಗುವಂಥದ್ದು. ಸಾಧ್ಯವಾದಷ್ಟು ಉತ್ತರಕ್ಕೆ ತಲೆ ಹಾಕಿ ಮಲಗದೇ ಇರೋದು ಉತ್ತಮ, ಆರೋಗ್ಯಕ್ಕೂ ಕೂಡ ಹೆಚ್ಚು ಲಾಭ. ಈ ಎಲ್ಲ ಅಂಶಗಳನ್ನ ಗಮನಿಸ್ಕೊಳ್ತಾ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು ಅನ್ನೋದು ವಿಚಾರವನ್ನು ತಿಳ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಜಪ ಮಂತ್ರದ ಉಚ್ಚಾರಣೆಯಿಂದ ಆಗುವಂಥ ಲಾಭದ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದು ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.